ಹಾಯ್, ಹಲೋ, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ತಿರುಪತಿ ವ್ಲಾಗ್ ಆಗಿರುತ್ತೆ. ನಾನು ಮೊದಲೇ ಹೇಳಿದ್ನಲ್ವ ಹಿಂದಿನ ವ್ಲಾಗಲ್ಲೇ ಟ್ರಿಪ್ ಹೋಗ್ತಾ ಇದ್ದೀವಿ 3 ಡೇಸ್ ಅಂತ ಅಂದ್ಬಿಟ್ಟು. ಇವತ್ತಿನ ಡೇ ಬಂದುಬಿಟ್ಟು ಫ್ರೈಡೇ. 12:30 ಹೆಂಗೋ ಮಧ್ಯಾಹ್ನ ನಾವು ಬಿಟ್ಟಿದ್ದು. ರಾಹುಕಾಲ ಎಲ್ಲ ಮುಗಿಸ್ಕೊಂಡು 12 ಗಂಟೆ ಮೇಲೆ ಬಿಟ್ಟಿರೋವಂಥದ್ದು. ಎಲ್ಲರೂ ಕೂಡ ಜಾಯ್ನ್ ಆದರು. ಎರಡು ಕಾರಲ್ಲಿ ನಾವು ಹೊರಟಿದ್ದೀವಿ. ಟೋಟಲ್ 9 ಜನ ಏನೋ ಹೊರಟಿದ್ದೀವಿ. ಲೆಕ್ಕನೇ ಇಲ್ಲ ನನಗಂತೂ. ಮಕ್ಕಳು ಸೇರಿದ್ರೆ 9-10 ಜನ ಆಗ್ತೀವಿ ಅಷ್ಟೇ. ಇಷ್ಟು ಜನನೂ ಕೂಡ ಹೋಗಿದ್ದೀವಿ. ನಮ್ಮ ಜರ್ನಿ ಇನ್ನೂ ಸ್ಟಾರ್ಟ್ ಆಗ್ತಿದ್ದಂಗೆ ನೋಡಿ ಇಲ್ಲಿ ಕಾರಲ್ಲಿ ನನ್ನ ಮಗಳದು ಡ್ಯಾನ್ಸು ಸಾಂಗ್ ಜೊತೇಲಿ ಹೇಗೆ ಎಂಜಾಯ್ ಮಾಡ್ತಿದ್ಲು ಅಂತಂದರೆ ಫುಲ್ ಖುಷಿ ಆಗಿಬಿಡ್ತು. ನನ್ನ ಮಗಳಿಗೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ. ಅವ್ರ ಮಾಮ ಮತ್ತು ಅಜ್ಜಿ ಯಾರಾದರೂ ಬಂದರೆ ಸಾಕು, ಇಬ್ಬರು ಕೂಡ ತುಂಬಾ ಖುಷಿ ಆಗಿಬಿಡುತ್ತೆ. ಯಾಕೆಂದರೆ ಡೈಲಿ ನಮ್ಮ ಮಕ್ಕಳು ನೋಡಿ ನೋಡಿ ಅವ್ರಿಗೆ ಸಾಕಾಗಿರುತ್ತೆ. ಹೊಸ ಫೇಸ್ಗಳು ಬಂದರೆ ಅವ್ರಿಗೆ ಫುಲ್ ಖುಷಿ. ಇಲ್ಲಿ ನೋಡಿ ಸೌಮ್ಯ ಹತ್ರ ಹೊರಟೋದ್ಲು ನನ್ನ ಮಗಳು, ತುಂಬಾ ಖುಷಿಯಾಗೋಯ್ತು. ನಾವು 12:30 ಅಲ್ವಾ ಮನೆ ಬಿಟ್ಟಿದ್ದು. ಮತ್ತು ಅಲ್ಲಿ ಮದನಪಲ್ಲಿ ಅಷ್ಟು ರೀಚ್ ಆಗೋ ಅಷ್ಟರಲ್ಲಿ ಮಧ್ಯಾಹ್ನ 2, 2:30 ಆಗಿತ್ತು. ಊಟದ ಟೈಮ್ ಆಗಿತ್ತಲ್ವ, ಹಾಗಾಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು ಹತ್ರ ಹೋಟ್ಲ್ ಹತ್ರ ನಿಲ್ಲಿಸಿದ್ರು. ಪ್ರತಿ ಸಲ ನಾವು ತಿರುಪತಿಗೆ ಬರುವಾಗ ಇದೇ ಹೋಟೆಲಲ್ಲೇ ಊಟ ಮಾಡೋದು. ಇಲ್ಲಿ ಬಿಟ್ಟರೆ ನಾವು ಇನ್ನೆಲ್ಲೂ ಕೂಡ ಊಟ ಮಾಡಲ್ಲ, ಇನ್ನೆಲ್ಲೂ ಕೂಡ ಚೆನ್ನಾಗಿರಲ್ಲ. ಇಲ್ಲಿ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಅನ್ಲಿಮಿಟೆಡ್ ಫುಡ್ ಇಲ್ಲಿ. ಇಲ್ಲಿ ಏನೇನೆಲ್ಲ ಸರ್ವ್ ಮಾಡ್ತಿದ್ದಾರೋ ಎಷ್ಟು ಬೇಕಾದರೂ ನಾವು ಹಾಕ್ಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಆಂಧ್ರಾಗ ನಾವು ಬರ್ತಾಯಿದ್ದೀವಿ ಅಂದರೆ ನಮಗೆ ಊಟನೇ ಅಡ್ಜಸ್ಟ್ ಆಗಲ್ಲ. ಟಿಫನಲ್ಲಿ ಬರೀ ಇಡ್ಲಿ, ದೋಸೆ, ಪೂರಿ ಇಷ್ಟೇ ಸಿಗೋದು, ರೈಸ್ ಐಟಮ್ ಸಿಗೋದೇ ಇಲ್ಲ. ಬಿಟ್ಟರೆ ಅನ್ನ ಸಾಂಬಾರು ಇಷ್ಟೇ ಸಿಗೋದು ಮಧ್ಯಾಹ್ನ ಹೊತ್ತು. ಅದರಲ್ಲಿ ಈ ಹೋಟೆಲ್ ಬಿಟ್ಟರೆ ಇನ್ನು ಯಾವ ಹೋಟೆಲಲ್ಲೂ ಕೂಡ ನಮ್ಗೆ ಇಷ್ಟ ಆಗಲ್ಲ. ಹಾಗಾಗಿ ಯಾವಾಗಲೂ ಇದೇ ಹೋಟೆಲಲ್ಲಿ ತಿಂತೀವಿ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರೋದು ಐಟಮ್ಸ್ ಎಲ್ಲ ಪ್ರತಿಯೊಂದು ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಊಟ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇಲ್ಲಿ ಊಟ ಮಾಡ್ಕೊತಾ ಇದೀವಿ. ಎಲ್ಲರೂ ಕೂಡ ಫುಲ್ಲು ರಶ್ ಇರುತ್ತೆ ಈ ಹೋಟೆಲಲ್ಲಂತೂ. ಅಷ್ಟು ಫೇಮಸ್ ಅಂತ ಅನ್ಬೋದು ಈ ಹೋಟೆಲ್ಲು. ಟೇಬಲ್ಗೆ ಕಾಯ್ಬೇಕು ನಿಂತ್ಕೊಂಡು, ಯಾರಾದರೂ ಖಾಲಿ ಆದಾಗಿದ್ದ ತಕ್ಷಣ ಕೂತ್ಕೊಳಕ್ಕೆ ಅಷ್ಟು ರಶ್ ಇರುತ್ತೆ. ಫೈನಲಿ ಊಟ ಮಾಡಿಕೊಂಡು ಎಲ್ಲರೂ ನೋಡಿ ಕಾರಲ್ಲಿ ಆಗಲೇ ಕಣ್ಮುಚ್ಕೊಂಡು ನಿದ್ದೆ ಮಾಡ್ತಾಯಿದ್ದಾರೆ. ಊಟ ಆಗ್ತಿದ್ದಂಗೆ ಜರ್ನಿ ಸ್ಟಾರ್ಟ್ ಆಗ್ತಿದ್ದಂಗೆ ಎಲ್ಲ ಇದ್ದರು ಆ್ಯಕ್ಟಿವ್ ಆಗಿ. ಈಗ ಊಟ ಮಾಡಿದ ತಕ್ಷಣ ಎಲ್ಲ ಹಾಗೆ ಮಲ್ಕೊಂಡಿದ್ದಾರೆ. ಎರಡು ಕಾರಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾರೆ ಮುಂದೆ ಒಂದು ರೆಡ್ ಕಾರ್ ನಮ್ಮದೊಂದು ಹೋಗ್ತಿದೆ, ಇಲ್ಲಿ ನನ್ನ ತಮ್ಮನ ಕಾರ್ ಒಂದು ಹೋಗ್ತಿದೆ. ಇಬ್ಬರು ಒಂದೊಂದು ಕಾರಲ್ಲಿ ಹೋಗ್ತಾ ಇರೋ ಅಂಥದ್ದು. ಫೈನಲಿ ತಿರುಪತಿಗೆ ರೀಚ್ ಆದ್ವಿ. 5, 5:30 ಏನೋ ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ. ನೋಡಿ ಇದೇ ತಿರುಪತಿ. ನಾವು ಮತ್ತೆ ಮೇಲೆ ತಿರುಮಲಕ್ಕೆ ಹೋಗಬೇಕು. ಈ ರೀತಿಯಾಗಿದೆ. ನಾನು ಪ್ರತಿಯೊಂದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆನೂ ಕೂಡ ಎಲ್ಲನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ನಾನು ಯಾವತ್ತೂ ತಿರುಪತಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಅಂದ್ಕೊತೀನಿ. ತುಂಬ ಸಲ ಹೋಗಿದ್ದೀನಿ ನಾನು ತಿರುಪತಿಗೆ. ಈ ಇಯರಲ್ಲೇ ನಾನು ಇದು ಥರ್ಡ್ ಟೈಮ್ ಹೋಗ್ತಾ ಇರೋದು.
ಬಟ್ ನಾನು ಶೇರ್ ಮಾಡಿರಲಿಲ್ಲ. ಸಲ ಬಸ್ಸಲ್ಲಿ ಹೋಗಿದ್ವಿ ಪ್ಯಾಕೇಜಲ್ಲಿ ಅತ್ತೆ ಮಾವನ ಜೊತೆ. ಈ ಸಲ ಎಲ್ಲರೂ ಒಟ್ಟಿಗೆ ಹೋಗೋದ್ರಿಂದ ಎರಡು ಕಾರಲ್ಲಿ ಹೋಗ್ತಾಯಿದ್ದೀವಿ. ಹಾಗಾಗಿ ಎಲ್ಲನೂ ಕೂಡ ಎಷ್ಟಾಗುತ್ತೋ ಅಷ್ಟು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇವತ್ತಿನ ವೀಡಿಯೋ ಇಷ್ಟ ಆಗುತ್ತೆ ಅಂತಲೂ ಕೂಡ ಅಂದ್ಕೊತೀನಿ. ಓಕೆ, ಬನ್ನಿ ನೋಡಿ ಎಷ್ಟು ಚೆನ್ನಾಗಿತ್ತು ಸನ್ಸೆಟ್ ಎಲ್ಲ. ಈವ್ನಿಂಗ್ ಆಗಿತ್ತಲ್ವ, ಎಲ್ಲರೂ ಕೂಡ ವೀಡಿಯೋ ಮಾಡ್ಕೊತಾ ಇದ್ರು ಕಾರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ಬೆಟ್ಟ ಹತ್ರ ಆ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಮೇಲಕ್ಕೆ ಹೋಗುವಾಗ ತಿರುಮಲಕ್ಕೆ ಹೋಗ್ಬೇಕಲ್ವ, ಇಲ್ಲಿ ಫುಲ್ಲು ಸ್ಟ್ರಿಕ್ಟ್ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ. ಕಾರಲ್ಲಿರೋ ಒಂದು ಐಟಮು ಕೂಡ ಬಿಡಲ್ಲ, ಎಲ್ಲ ಕೂಡ ಚೆಕ್ ಮಾಡ್ತಾರೆ. ಬ್ಯಾಗೆಲ್ಲನೂ ಎತ್ಕೊಂಡೋಗಿ ನಾವು ಸ್ಕ್ಯಾನ್ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು. ಕಾರಲ್ಲಿ ಯಾರೂ ಕೂಡ ಕುತ್ಕೊಳೋ ಹಾಗಿಲ್ಲ, ಬ್ಯಾಗ್ಸು ಕೂಡ ಇರೋ ಹಾಗಿಲ್ಲ. ಎಲ್ಲ ಬ್ಯಾಗ್ಸು ಕೂಡ ಅಲ್ಲಿ ಸ್ಕ್ಯಾನ್ ಮಾಡಬೇಕು. ಮತ್ತು ಅವರು ಕೂಡ ಬಂದು ಕಾರೆಲ್ಲ ನೀಟಾಗಿ ಚೆಕ್ ಮಾಡ್ತಾರೆ. ಇಲ್ಲೂ ನಮಗೊಂದು ಪ್ರಾಬ್ಲಮ್ ಆಯಿತು. ಏನಪ್ಪ ಅಂತಂದರೆ, ನಾವು ಪ್ಲ್ಯಾಸ್ಟಿಕ್ ಬಾಟಲ್ಸ್ನ ತೊಗೊಂಡೋಗಿದ್ದೆ ನಾನು ಮಕ್ಳಿಗೋಸ್ಕರ. ಎಲ್ಲ ಕೂಡ ಪ್ಲಾಸ್ಟಿಕ್ ಬಾಟಲಲ್ಲಿ ನೀರು ಕಾಯಿಸಿ ಆರಿಸಿ ತೊಗೊಂಡೋಗಿದ್ದು. ಕ್ಯಾನ್ ಬಿಟ್ಟರು, 25 ಲೀಟರ್ಸ್ ದೊಡ್ಡ ಕ್ಯಾನ್ ಇತ್ತೇನೋ ಅದು ಬಿಟ್ಟರು. ಯಾಕೆಂದರೆ ನಾವು ಅದನ್ನು ರಿಟರ್ನ್ ತೊಗೊಂಬರ್ತೀವಿ, ನಾವೇನು ಅದನ್ನು ಥ್ರೋ ಮಾಡಲ್ವಲ್ಲ, ಹಾಗಾಗಿ ಅದನ್ನು ಬಿಟ್ಟರು. ಬಟ್ ಇದನ್ನು ನಾವು ಅಲ್ಲೇ ಬಿಸಾಕ್ಬಿಟ್ಟು ಬಿಡ್ತೀವಲ್ಲ, ಹಾಗಾಗಿ ಅವರು ಬಿಡಲಿಲ್ಲ. ಹಂಗೂ 4-5 ಬಾಟ್ಲ್ ಕಿತ್ಕೊಂಡ್ಬಿಟ್ರು. ನಾನೊಂದು 6-7 ತೊಗೊಂಡು ಬಂದಿದ್ದೆ, 4-5 ಬಾಟ್ಲು ಮಿಸ್ಸೇ ಆಗೋಯ್ತು, ಕಿತ್ಕೊಂಡ್ಬಿಟ್ರು, ಬಿಡಲಿಲ್ಲ. ಪ್ಲಾಸ್ಟಿಕ್ ಅಲೋ ಇಲ್ಲ ಇಲ್ಲಿ. ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಹಾಗಾಗಿ ಮತ್ತೆ ನೋಡಿ ಇಲ್ಲಿ ಮುಂದೆ ಬಂದು ಕಾರ್ ನಿಲ್ಲಿಸ್ತಾರೆ, ಮತ್ತೆ ನಾವು ಲಗೇಜೆಲ್ಲ ಅಲ್ಲಿ ಹಾಕ್ಕೊಬೇಕು. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ಯಜಮಾನ್ರವ್ರ ಅತ್ತೆ ಮಾವ ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಆಮೇಲೆ ತೋರಿಸ್ತೀನಿ ಫೋಟೋದಲ್ಲಿ ಯಾರೆಲ್ಲ ನಾವು ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾನು ಈ ಕಾರಲ್ಲಿ ಇರೋದ್ರಿಂದ ನಾನು ಜಾಸ್ತಿ ಈ ಕಾರಲ್ಲೇ ವೀಡಿಯೋ ಮಾಡಿದ್ದೀನಿ, ಆ ಕಾರಲ್ಲಿ ಮಾಡೋಕ್ಕಾಗಲಿಲ್ಲ. ನಮ್ಮ ಯಜಮಾನ್ರು ಆ ಕಾರಲ್ಲಿ ಇದ್ದಲ್ವ, ಹಾಗಾಗಿ ಇಲ್ಲಿ ಫೋಟೋ ತೊಗೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಪ್ರತಿಯೊಬ್ಬರು ಕೂಡ ಫೋಟೋ ತೊಗೊಂಡೆ ಮತ್ತೆ ಮುಂದೆ ಮೂವ್ ಆಗೋದು. ತುಂಬಾ ಚೆನ್ನಾಗಿರುತ್ತೆ ಈ ಪ್ಲೇಸು ಫೋಟೋ ತಗೊಳೋದಕ್ಕೆಲ್ಲ. ಬೆಟ್ಟ ಕಾಣಿಸ್ತಾ ಇರುತ್ತಲ್ವ, ಹಾಗಾಗಿ ಮತ್ತು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲೇನಾದ್ರೂ ನಾವು ಬೆಟ್ಟ ಹತ್ತುವಾಗ ಬರಬೇಕು ಅಂತಂದರೆ ಆದಷ್ಟು ಡೇ ಟೈಮ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ ವ್ಯೂ ಎಲ್ಲ ನೋಡೋದಕ್ಕೆ. ನೈಟಾಗಿ ಬಂದರೆ ಏನೂ ಚೆನ್ನಾಗಿರಲ್ಲ, ಏನೂ ಕಾಣಿಸಲ್ಲ. ಬಟ್ ಸಿಟಿ ಚೆನ್ನಾಗಿ ಕಾಣಿಸುತ್ತೆ, ಸಿಟಿ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ಲೈಟ್ಸ್ ಎಲ್ಲ ಆನ್ ಇರುತ್ತಲ್ವ, ತುಂಬಾ ಚೆನ್ನಾಗಿ ನೋಡ್ಬೋದು. ಆ್ಯಕ್ಚುಲಿ ನಾವು ನೆಕ್ಸ್ಟ್ ಡೇ ನೈಟೇ ಬಂದಿದ್ದು, ಸಿಟಿ ನೋಡೋದಕ್ಕೆ ಚೆನ್ನಾಗಿತ್ತು. ಇವಾಗ ಹೋಗ್ತಾ ನಮಗೆ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಇಲ್ಲೂ ಒಂದು ಕಡೆ ನಾವು ನಿಲ್ಲಿಸಿ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಫ್ಲವರ್ಸ್ ಎಲ್ಲ ಇಲ್ಲಿತ್ತು, ಸಖತ್ತಾಗಿತ್ತು ನೋಡೋದಕ್ಕೆಲ್ಲ. ಒಟ್ಟಿನಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಫಸ್ಟ್ ಡೇನೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾರೆಲ್ಲ ಬಂದಿದ್ದೀವಿ ಅಂತ. ಇಲ್ಲಿ ಒಬ್ಬರು ಮಿಸ್ ಆಗಿದ್ದಾರೆ, ಸೌಮ್ಯ ಅವ್ರ ಅಣ್ಣ ಇಲ್ಲಿ ಫೋಟೋ ತೆಗಿತಾರದು, ಅವರೊಬ್ಬರು ಬಿಟ್ಟರು ನೋಡಿ ಇನ್ನು ಇಷ್ಟು ಜನ ನಾವು ಬಂದಿದ್ದೀವಿ ಎರಡು ಕಾರಲ್ಲಿ. ನಮ್ಮ ಅತ್ತೆ ನಿಮಗೆ ಗೊತ್ತೇ ಇದೆ, ಮತ್ತು ಅವ್ರ ಅತ್ತೆ ಅವ್ರ ಮಾವ ಎಲ್ಲನೂ ಕೂಡ ನಾನು ಆಲ್ರೆಡಿ ವಿಡಿಯೋದಲ್ಲೆಲ್ಲ ಪರಿಚಯ ಮಾಡಿಕೊಟ್ಟಿದ್ದೀನಿ. ಸೌಮ್ಯ ಮತ್ತು ಸೌಮ್ಯ ಅವರ ಅಮ್ಮ ಎಲ್ಲರೂ ಇಷ್ಟು ಜನ ನಾವು ಬಂದಿದ್ದು. 3 ಮಂತ್ಸ್ ಬ್ಯಾಕೇ ನಾವು ಆನ್ಲೈನಲ್ಲಿ ಟಿಕೆಟ್ಸ್ ಎಲ್ಲ ಬುಕ್ ಮಾಡಿದ್ವಿ ಎಲ್ಲರ ಹೆಸರಲ್ಲೂ ಕೂಡ. ಹಾಗಾಗಿ 3 ಮಂತ್ಸಿಂದ ವೆಯ್ಟ್ ಮಾಡ್ತಾಯಿದ್ವಿ, ಯಾವಾಗ ಬರುತ್ತೋ ಆ ಡೇಟ್, ಯಾವಾಗ ಡೇಟ್ ಬರುತ್ತೋ. ಆ್ಯಕ್ಚುಲಿ ನಾವು ಇನ್ನೂ ಮುಂಚೆನೇ ಹೋಗಬೇಕಾಗಿತ್ತು, ಬಟ್ ನಮ್ಗೆ ಸಿಕ್ಕಿದ ಟಿಕೆಟ್ ಈ ಮಂತಲ್ಲೇ, ಹಾಗಾಗಿ ತುಂಬ ಲೇಟ್ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬಾ ಕಷ್ಟ ತಿರುಪತಿಲಿ ಟಿಕೆಟ್ ಸಿಗೋದು. ಆನ್ಲೈನಲ್ಲಿ ನಾವು ಬುಕ್ ಮಾಡ್ತಾಯಿದ್ದೀವಿ ಅಂದರೆ ಒಂದೊಂದ್ಸಲಿ 1-2 ಸಿಗುತ್ತೆ, ಜಾಸ್ತಿ ಜನಕ್ಕೆ ಸಿಗೋದೇ ಇಲ್ಲ. ನಮ್ಮ ಪುಣ್ಯಕ್ಕೆ ಈ ಸಲ ಎಲ್ಲರಿಗೂ ಕೂಡ ಟಿಕೆಟ್ ಸಿಕ್ತು.
ಫೈನಲಿ ರೀಚ್ ಆದ್ವಿ ಮೇಲಕ್ಕೂ ತಿರುಮಲಕ್ಕೆ ಬರೋ ಅಷ್ಟರಲ್ಲಿ 6:30 ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಕತ್ಲಾಗ್ಬಿಟ್ಟಿತ್ತು ಬರೋ ಅಷ್ಟರಲ್ಲಿ. ಮತ್ತು ಅಲ್ಲಿ ಬಂದು ರೂಮ್ಸು ಕೂಡ ನಾವು ಆನ್ಲೈನಲ್ಲೇ ಬುಕ್ ಮಾಡೋದ್ರಿಂದ ಅಲ್ಲಿ CRO office ಹತ್ರ ಹೋಗಿ ಅಲ್ಲಿ ಫಸ್ಟು ನಾವು ಈ ರೀತಿ ಏನು ಬುಕ್ ಮಾಡಿರ್ತೀವಲ್ವ ಆನ್ಲೈನಲ್ಲಿ, ಆ ಶೀಟ್ ಕೊಟ್ಟರೆ ಅಲ್ಲಿ ಮತ್ತೆ ಅದನ್ನು ಸ್ಕ್ಯಾನ್ ಮಾಡಿ ಮತ್ತು ನಮಗೆ ರೂಮ್ಸ್ನ ಎಲ್ಲಿ ಕೊಡ್ತಾರೆ ಅಂತ ನಮ್ಗೆ ಒಂಚೂರು ಐಡಿಯಾ ಇರಲ್ಲ. 3 ರೂಮ್ಸ್ ಏನೋ ನಾವು ಬುಕ್ ಮಾಡಿದ್ದಿದ್ದು, ಯಾಕೆಂದರೆ 10 ಮೆಂಬರ್ಸ್ ಇದ್ವಲ್ಲ, ಆರಾಮಾಗಿರಲಿ ಎಲ್ಲರಿಗೂ ಅಂತ ಅಂದ್ಬಿಟ್ಟು 3 ರೂಮ್ಸ್ ಏನೋ ಬುಕ್ ಮಾಡಿದ್ವಿ. ಅದನ್ನು ಎಲ್ಲ ಸ್ಕ್ಯಾನ್ ಮಾಡಿ ನಮಗೆ 3 ರೂಮ್ಸು ಕೂಡ 3 ಕಡೆ ಕೊಟ್ಬಿಟ್ಟಿದ್ದಾರೆ, ಬೇರೆ ಬೇರೆ ಕಡೆ. ಯಾಕೆಂದರೆ ಎಲ್ಲರೂ ಕೂಡ ಒಟ್ಟಿಗೆ ಇರೋಕ್ಕೆ ನಮ್ಮ ಕೈಲಿ ಆಗಲೇ ಇಲ್ಲ, ಯಾಕೆಂದರೆ ರೂಮ್ಸ್ ಎಲ್ಲ ಬೇರೆ ಬೇರೆ ಕಡೆ ಕೊಟ್ಟಿರೋದ್ರಿಂದ ನಾವು 2 ರೂಮ್ ಮಾತ್ರ ಶೇರ್ ಮಾಡ್ಕೊಂಡ್ವಿ. ಇಲ್ಲಿ ಇವಾಗ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಬಂದುಬಿಟ್ಟು ನಾವು ಹೆಂಗಸ್ರು ಮಾತ್ರ ಉಳ್ಕೊಂಡ್ವಿ. ಇಲ್ಲೆಲ್ಲ ಚೆನ್ನಾಗಿತ್ತು, ಸ್ವಲ್ಪ ದೊಡ್ಡ ರೂಮೇ ಮಾಡಿದರು. ಗಂಡಸರು ಬಂದುಬಿಟ್ಟು ಇನ್ನೊಂದು ರೂಮಲ್ಲಿ ಉಳ್ಕೊಂಡಿದ್ವಿ. ಈ ರೀತಿಯಾಗಿ ನಾವು ಮಾಡ್ಕೊಂಡ್ವಿ. ಇನ್ನೊಂದು ರೂಮ್ ನಮಗೆ ಕ್ಯಾನ್ಸಲ್ ಆಯಿತು. ಯಾಕೆ ಅಂತಂದರೆ ಇಲ್ಲಿ ಇದೊಂದು ನಮಗೆ ಬೇಜಾರಾಯಿತು. ಇಲ್ಲಿ ಅವರು ಕೂಡ ನಮ್ಗೆ ಹೇಳಲಿಲ್ಲ. ಏನಾಯಿತು ಅಂತಂದರೆ 3 ರೂಮ್ಸ್ನು ಕೂಡ ಅವರು ಒಂದೇ ಸಲ ಸ್ಕ್ಯಾನ್ ಮಾಡಿ ಕೊಟ್ಟರು ಅಲ್ಲಿ ಹೋಗಿ ಅಂತ ಅಂದ್ಬಿಟ್ಟು. ಅಲ್ಲಿ ಏನು ರೂಲ್ಸು ಅಂತಂದರೆ ಸ್ಕ್ಯಾನ್ ಮಾಡಿ 2 ಅವರ್ಸ್ ಒಳಗಡೆ ನಾವು ರೂಮ್ ಸೇರ್ಕೋಬೇಕಂತೆ. ಪಾಪ ಇವರು ನಮಗೆ ರೂಮ್ ಹತ್ರ ಕರ್ಕೊಂಡು ಬಂದು ನಮ್ಮನ್ನು ಬಿಟ್ಟು ಮತ್ತೆ ಇನ್ನೊಂದು ರೂಮ್ ಹತ್ರ ಹೋಗಿ ಅಲ್ಲಿ ನೋಡಿ ಹುಡ್ಕೋ ಅಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು. ಮತ್ತು ಥರ್ಡ್ ರೂಮ್ ಅಷ್ಟು ಹೋಗೋ ಅಷ್ಟರಲ್ಲಿ ಅವ್ರು ಕ್ಯಾನ್ಸಲೇ ಮಾಡಾಕಿದ್ದಾರೆ. ಇದು ನಮ್ಗೆ ತುಂಬ ಬೇಜಾರಾಗಿತ್ತು. ಅವ್ರು ಫಸ್ಟೇ ಆದರೂ ಹೇಳಿದರೆ ನಾವು ಲೇಟಾಗಾದರೂ ಸ್ಕ್ಯಾನ್ ಮಾಡಿಸ್ತಾ ಇದ್ವಿ ಅಟ್ಲೀಸ್ಟ್ ಒಂದು ರೂಮ್ನ. ಅವ್ರು ಹೇಳಿಲ್ಲ, ಒಂದೇ ಸಲ 3 ರೂಮು ಕೂಡ ಸ್ಕ್ಯಾನ್ ಮಾಡಿಸಿ ಕಳಿಸಿದ್ರು. ನಾವು 3 ರೂಮ್ಗೂ ರೀಚ್ ಆಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗೋಯ್ತು. ಓಕೆ ಬಿಡಿ ಅಂತ ಅಂದ್ಬಿಟ್ಟು 2 ರೂಮ್ ಮಾತ್ರ ನಾವು ಉಳ್ಕೊಂಡ್ವಿ. ಅಡ್ಜಸ್ಟ್ ಆಯಿತು, ಏನು ಅಷ್ಟೊಂದು ಕಷ್ಟ ಏನೂ ಆಗಲಿಲ್ಲ. ರೂಮ್ ವೈಸ್ ತುಂಬಾ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀಟಾಗಿ ಎಲ್ಲ ಇದೆ. ರೂಮ್ದೇನು ಪ್ರಾಬ್ಲಮ್ ಇರಲಿಲ್ಲ, ಚೆನ್ನಾಗಿತ್ತು ನೀಟಾಗಿ. ಮತ್ತು ಹಾಟ್ ವಾಟರ್ ಎಲ್ಲ ಕೂಡ ಅವೈಲಬಲ್ ಇತ್ತು. ಹೇಗೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಈ ರೀತಿಯಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪ ಒಂದೊಂದ್ಸಲ ಕೆಲವೊಂದ್ಸಲ ಈ ರೀತಿ ಎಲ್ಲ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವರು ಕೂಡ ರೂಲ್ಸ್ನೆಲ್ಲ ಹೇಳ್ಬೇಕು, ಅವ್ರದ್ದು ತಪ್ಪಿದೆ. ಅವ್ರು ಹೇಳಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹೇಳಿ. ಆ ರೂಮ್ಸ್ ಎಲ್ಲೆಲ್ಲೋ ಇರುತ್ತೆ, ನಾವೇನು ನೋಡಿರ್ತೀವ ಇಲ್ಲೇ ಇರುತ್ತೆ ಅಂತ ಅಂದ್ಬಿಟ್ಟು ಹುಡ್ಕೋ ಅಷ್ಟರಲ್ಲೇ ತುಂಬಾ ಲೇಟ್ ಆಗಿಬಿಡುತ್ತೆ. ಫೈನಲಿ ಹೆಂಗೋ ಹಂಗೆ ರೂಮ್ ಸೇರ್ಕೊಂಡ್ವಿ. ರೂಮ್ ಸೇರ್ಕೊಂಡಿದ್ದು ನಾವೆಲ್ಲ ಟಯರ್ಡಾಗಿ ಕುತ್ಕೊಂಡಿದ್ರೆ ಮಕ್ಕಳಂತೂ ಫುಲ್ ಜಂಪು, ಅವ್ರಿಗಂತೂ ಫುಲ್ ಖುಷಿ. ಎಷ್ಟು ಆ್ಯಕ್ಟಿವ್ ಆಗಿರ್ತಾರಲ್ವ ಮಕ್ಕಳು, ನಾವೇ ತುಂಬ ಟಯರ್ಡ್ ಆಗಿಬಿಡ್ತೀವಿ. ಬಟ್ ಮಕ್ಕಳು ಟಯರ್ಡ್ ಅನ್ನೋದು ಇರೋದೇ ಇಲ್ಲ, ಅವ್ರು 24 ಅವರ್ಸು ಕೂಡ ಇಷ್ಟೇ ಆ್ಯಕ್ಟಿವ್ ಆಗಿರ್ತಾರೆ. ಇಬ್ಬರು ಕೂಡ ಫುಲ್ಲು ಖುಷಿಯಿಂದ ಎಗರ್ತಾ ಇದ್ರು ಹಾಸಿಗೆ ಮೇಲೆ ಬಂದು. ಹಾಗೆ ನನ್ನ ಮಗಳಿಗೆ ಬೆಳಗ್ಗೆ ಅಷ್ಟರಲ್ಲಿ ಫುಲ್ ಗುಂಡಾಗ್ಬಿಡ್ತಾಳೆ, ಅವಳು ಕೂದಲಿರಲ್ಲ ಅಂತ ಅಂದ್ಬಿಟ್ಟು ಏನೇನೋ ಎಷ್ಟಲ್ಲೆಲ್ಲ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಟೈಮ್ ಇತ್ತಲ್ವ ಬಂದು ಆರಾಮಾಗಿ. ಹಾಗಾಗಿ ಅವಳಿಗೆ ಏನೇನೋ ಈ ಥರ ಎಲ್ಲ ಕ್ಲಿಪ್ಸ್ ಎಲ್ಲ ಹಾಕಿ ಜುಟ್ಟುಗಳೆಲ್ಲ ಹಾಕ್ಕೊಂಡು ಕುತ್ಕೊಂಡಿದ್ವಿ. ಇನ್ನು ನಾಳೆ ಬೆಳಿಗ್ಗೆಗೆ ನನ್ನ ಮಗಳಿಗೆ ಕೂದಲಿರಲ್ಲ, ಫುಲ್ ಗುಂಡಾಗ್ಬಿಡ್ತಾಳೆ ಅಂತ. ನಾನಂತೂ ನನ್ನ ಮಗಳ ಕೂದಲು ತುಂಬಾ ಮಿಸ್ ಮಾಡ್ಕೊತೀನಿ, ನನಗೆ ಸಖತ್ ಇಷ್ಟ ಅವಳಿಗೆ ಕೂದಲಿದ್ರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ದೇವ್ರಿಗೆಲ್ಲ ಕೊಡ್ತಾ ಇರೋದು, ಹಾಗಾಗಿ ಓಕೆ ಅಂತ ಅಂದ್ಬಿಟ್ಟು 2 ಜುಟ್ಟು ಹಾಕಿದೆ ಲಾಸ್ಟ್ ಫೈನಲಾಗಿ. ಇನ್ನು ಬೆಳಗ್ಗೆ ಅಷ್ಟರಲ್ಲಿ ಗುಂಡಾಗ್ಬಿಡ್ತಾಳೆ ಅಂತ. ಹಾಗೆ ನಾವು ಊಟ ಎಲ್ಲ ಬರುವಾಗ ರೂಮ್ಗೆ ಬರೋಕ್ಕಿಂತ ಮುಂಚೆನೇ ಮಾಡ್ಕೊಂಡು ಬಂದಿದ್ವಿ.
ಹಾಗಾಗಿ ಆರಾಮಾಗಿ ಕುತ್ಕೊಂಡಿದ್ವಿ. ಇನ್ನು ಮತ್ತೆ ರೂಮಿಂದ ಹೊರಗಡೆ ಬಂದು ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಡ್ತಾರಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವಿ. ಫೈನಲಿ ಒಂದು ಇವರೆಲ್ಲ ರೂಮ್ಗೆ ಹೋಗಿ ಸೇರ್ಕೊಂಡು ಲಗೇಜೆಲ್ಲ ಇಟ್ಟು ಬರೋ ಅಷ್ಟರಲ್ಲವರೆಗೂ ವೆಯ್ಟ್ ಮಾಡ್ತಾಯಿದ್ವಿ, ಯಾಕೆಂದರೆ ಶಾಪಿಂಗ್ ಹೋಗೋಣ ಅಂತ. ನಮ್ಗೆ ಯಾರಿಗೂ ಹೋಪ್ ಇರಲಿಲ್ಲ ಶಾಪಿಂಗ್ ಹೋಗೋದು. ಏನು ಬೇಡಪ್ಪ, ಏನು ಶಾಪಿಂಗ್ ಬಿಡಿ, ಅಲ್ಲಿ ಏನು ಸಿಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ವ. ನಮ್ಮ ಸೌಮ್ಯ ಇಲ್ಲ ನಾನು ನೋಡಬೇಕು ಹೋಗೋಣ ಅಂತ. ಪಾಪ ಅವಳು ಫಸ್ಟ್ ಟೈಮ್ ಬಂದಿರೋದು, ಅವಳು ಇದುವರೆಗೂ ಯಾವತ್ತೂ ಕೂಡ ತಿರುಪತಿಗೆ ಬಂದಿಲ್ಲ. ಹಾಗಾಗಿ ನಾನಾದರೆ ತುಂಬ ಸಲ ಬಂದಿದ್ದೀನಿ, ತುಂಬ ಸಲ ಶಾಪಿಂಗು ಕೂಡ ಮಾಡಿದ್ದೀನಿ. ಸೌಮ್ಯ ಮತ್ತು ಅವರಮ್ಮ ಯಾವತ್ತೂ ಕೂಡ ಬಂದಿರಲಿಲ್ಲ ತಿರುಪತಿಗೆ. ಹಾಗಾಗಿ ಅವ್ರಿಗೋಸ್ಕರ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ರಾತ್ರಿ 11, 11:15 ಆಗಿತ್ತು ಬರೋ ಅಷ್ಟರಲ್ಲಿ ಶಾಪಿಂಗ್ ಮಾಡೋಕ್ಕೆ.
ಶಾಪಿಂಗ್ ಹೋಗ್ತಿದೀವಿ.
ಏನ್ ಗೊತ್ತಾ ಫ್ರೆಂಡ್ಸ್, 11:15 ಆಗಿದೆ ಆಗ್ಲೇ.
11 ಗಂಟೆಲಿ ಶಾಪಿಂಗ್ ಹೋಗ್ತಿದೀವಿ.
ಈಗ ಮಲಗಿದ್ವಿ.
ಹುಡುಗರಿಗೂ ನಿದ್ದೆ ಬಂದಿಲ್ಲ, ನಮಗೂ ನಿದ್ದೆ ಬಂದಿಲ್ಲ, ನೆಮ್ಮದಿನೂ ಇರಲ್ಲ ಶಾಪಿಂಗ್ ಮಾಡ್ಲಿಲ್ಲ ಅಂದ್ರೆ.
ಶಾಪಿಂಗ್ ಮಾಡೋಣ ಅಂತ ಎಬ್ಬರ್ಸ್ಕೊಂಡು ಕರ್ಕೊಂಬಂದಾಳೆ ಎಲ್ಲಾರ್ನು. ನಿದ್ದೆ ಮಾಡಕ್ಕೂ ಬಿಟ್ಟಿಲ್ಲ ನೋಡಿ ಅವ್ರ ಅಣ್ಣ.
ನಮ್ಮ ಅಣ್ಣ ಶಾಪಿಂಗ್ ಮಾಡಿಸ್ತಾನಂತೆ, ಬಿಟ್ಟು ಸಿಗದೆ ಯಾಕೆ ಮಾಡ್ಬೇಕು ಫ್ರೆಂಡ್,
ಅದಕ್ಕೆ ನೋಡಿ
ಸಿಕ್ಕಿದ ಚಾನ್ಸು.
11:15 ಆಗಿದ್ರು ಎಷ್ಟೊಂದು ಓಪನ್ ಆಗಿದೆ ಅಂಗಡಿಗಳು. ತೋರಿಸ್ತೀನಿ ಬನ್ನಿ ನೋಡಿ, ಎಷ್ಟೊಂದಾಗಿದೆ ನೋಡಿ.
ವಿಡಿಯೋದಲ್ಲಿ
ಎಲ್ಲ ಎಷ್ಟ್ ಜನ ಶಾಪಿಂಗ್ ಮಾಡ್ತಾವ್ರ ನೋಡಿ. ನಾವಿಬ್ರೇ ಅನ್ಕೊಂಡ್ ಬಂದ್ವಿ, ಆದ್ರೆ ನಮ್ಕಿನ್ನ ಜಾಸ್ತಿ ಜನ ಇದಾರೆ.
ಓಲೆ ಓಲೆ ಎಲ್ಲಿ ನೋಡಿದ್ರು ಓಲೆ ಸರ. ಆ ಹತ್ರ ನಿಂತ್ಕೊಬಿಟ್ರೆ 2 ಅವರ್ ಆಗುತ್ತೆ.
ಬ್ಯಾಗ್ಸ್ ಕ್ಯೂಟ್ ಆಗೈತೆ.
ಎಷ್ಟು ಚೆನ್ನಾಗವ ಅವನು.
ನಾವು ಶಾಪಿಂಗ್ ಹೋಗೋಣ ಅಂದಾಗ ಇಷ್ಟೊತ್ತಲ್ಲಿ ಯಾರು ಇರ್ತಾರೆ, ಎಲ್ಲ ಕ್ಲೋಸ್ ಮಾಡ್ತಾರೆ, ಯಾವ ಜನಗಳು ಇರಲ್ಲೇನಿಲ್ಲ, ಸುಮ್ಮನೆ ಇರೋ ಅಂತ ಹೇಳ್ತಾ ಇದ್ವಿ. ಬಂದರೆ ಇಲ್ಲಿ ನಮ್ಗೆ ಅದು ನೈಟು ಅಂತ ಅನ್ನಿಸ್ತಾನೇ ಇಲ್ಲ, ಅರ್ಧ ರಾತ್ರಿ 12 ಗಂಟೆ ಅಂತ ಅನ್ನಿಸ್ತಾನೇ ಇಲ್ಲ. ಈವ್ನಿಂಗ್ ಏನೋ 7-8 ಓ ಕ್ಲಾಕ್ ಅಂತ ಅನ್ನಿಸ್ತಿತ್ತು. ಹಾಗೆ ಓಪನ್ ಆಗಿತ್ತು ಮತ್ತು ಹಾಗೆ ಜನನೂ ಕೂಡ ಇದ್ದರು. ನಾವು ಇರಲ್ಲ ಬಿಡು, ಎಲ್ಲ ಯಾವುದೋ ಒಂದೆರಡು ಶಾಪ್ ಓಪನ್ ಇರುತ್ತೆ ಅಂದ್ಕೊಂಡು ಬಂದ್ವಿ. ನೋಡಿ ಎಷ್ಟೊಂದು ಶಾಪು ಓಪನಲ್ಲಿದೆ. ಹಾಗೆ ನೋಡಿ ಶಾಪಿಂಗ್ ಹೆಂಗೆ ಮಾಡ್ತಿದ್ದಾರೆ ನೋಡಿ, ಜನಗಳು ಕೂಡ ಹಾಗೆ ಇದ್ದಾರೆ. ನಾವೇನು ಜಾಸ್ತಿ ತೊಗೊಂಡಿಲ್ಲ, ಕಾಂಪ್ಲೆಕ್ಸ್ ಎಲ್ಲ ಸುತ್ಕೊಂಡು ಬಂದ್ವಿ ಒಂದು ರೌಂಡು. ಇಲ್ಲೇನು ಅಂತಂದರೆ ಕಾಂಪ್ಲೆಕ್ಸ್ ಒಳಗಡೆ ತೊಗೊಳ್ಲೇಬಾರ್ದು, ತುಂಬ ಹೈ ರೇಟ್ ಹೇಳ್ತಾರೆ. ನೀವೇನೇ ತೊಗೊಬೇಕು ಅಂದರೆ ಆಚೆ ಕಡೆ ತೊಗೊಳ್ಳಿ, ಸೇಮ್ ಪ್ರಾಡಕ್ಟ್ಸೇ ಆಚೆ ಕಡೆನೂ ಕೂಡ ಮಾರ್ತಾ ಇರ್ತಾರೆ. ಅಲ್ಲಿ ಅಂಗಡಿ ಒಳಗೆ ಇಟ್ಟಿರ್ತಾರೆ, ಇಲ್ಲಿ ರೋಡ್ ಸೈಡ್ ಇಟ್ಟಿರ್ತಾರೆ, ಅಷ್ಟೇ ಡಿಫ್ರೆನ್ಸು. ಸೇಮ್ ಪ್ರಾಡಕ್ಟ್ಸೇ, ಬಟ್ ಅಲ್ಲಿ ಜಾಸ್ತಿ ಹೇಳ್ಬಿಟ್ಟು ಒಂಚೂರು ಕಮ್ಮಿ ಮಾಡ್ಕೊತಾರೆ. ಇಲ್ಲಿ ಕಮ್ಮಿನೇ ಹೇಳಿ ಫಿಕ್ಸ್ಡ್ ರೇಟ್ ಹೇಳಿರ್ತಾರೆ ಅಷ್ಟೇ. ಇಲ್ಲೇ ಕಮ್ಮಿಗೆ ಸಿಗುತ್ತೆ. ನಾವು ಬ್ಯಾಗ್ಸು ಕೂಡ ಒಳಗಡೆ ಎಲ್ಲ ಕೇಳಿದ್ವಿ, ತುಂಬಾ ಜಾಸ್ತಿ ಹೇಳಿದ್ರು. ಬಟ್ ಇಲ್ಲಿ ಫಿಕ್ಸ್ಡ್ ರೇಟ್ ಮಾಡಿದರು, ಕಮ್ಮಿ ರೇಟ್ಗೆ ಸಿಕ್ತು. ನಾನು ಸೌಮ್ಯ ಬ್ಯಾಗ್ಸ್ ತೊಗೊಂಡ್ವಿ, ಅವಳೊಂದು ತೊಗೊಂಡಿದ್ದಾಳೆ ನೋಡಿ, ಆಲ್ರೆಡಿ ಹಾಕ್ಕೊಂಡಿದ್ದಾಳೆ, ಅದೊಂದು ದೊಡ್ಡ ಬ್ಯಾಗು, ಮತ್ತು ಇದೊಂದು ತೊಗೊಂಡಿದ್ಲು ನೋಡಿ, 2 ಬ್ಯಾಗ್ಸು. ಮತ್ತು ಮಕ್ಳಿಗೊಂದು ಸ್ವಲ್ಪ ಆಟ ಸಾಮಾನು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ತೊಗೊಂಡಿಲ್ಲ, ನಮ್ಗೆ ಇನ್ನೇನು ಇಷ್ಟ ಆಗಲಿಲ್ಲ. ಅಲ್ಲಿ ಬಳೆ ಏನೋ ತೊಗೊಂಡ್ವಿ ಒಂದೆರಡು ಜೊತೆ ಸೌಮ್ಯ ನಾನು, ಅಷ್ಟು ಬಿಟ್ಟರೆ ಇನ್ನೇನು ಪರ್ಚೇಸ್ ಮಾಡಲಿಲ್ಲ. ಫೈನಲಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ರಾತ್ರಿ 1 ಗಂಟೆ ಆಗಿಬಿಟ್ಟಿತ್ತು. 1 ಗಂಟೆಗೆ ಬಂದು ಮಲ್ಕೊಂಡಿದ್ದೀವಿ. ಇಷ್ಟೊತ್ತಾಗಿತ್ತು ನಾವು ಶಾಪಿಂಗ್ ಮಾಡ್ಕೊಂಬ. ಫೈನಲಿ ಎಲ್ಲ ಆಯಿತು ನಾವು ಅಂದ್ಕೊಂಡಂಗೆ. ಹೆಂಗೂ ಬಂದಿದ್ದೀವಲ್ಲ, ಡೈಲಿ ಮಲ್ಗೋದು ಇದ್ದೇ ಇರುತ್ತೆ. ಆ ಟ್ರಿಪ್ ಅನ್ನೋದು ಎಂಜಾಯ್ ಮಾಡಲೇಬೇಕಲ್ವ, ಹಾಗಾಗಿ ಹೋಗಿ ಬಂದ್ವಿ. ನಮ್ಮ ಅತ್ತೆ ಅವ್ರ ಅತ್ತೆ ಮಾವೆಲ್ಲ ಮಲ್ಕೊಂಡ್ಬಿಟ್ಟಿದ್ರು. ನಾವು ಹೆಂಗಾರು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ, ಪಾಪ ಅವ್ರು ಸುಸ್ತಾಗಿರ್ತಾರಲ್ವ, ಅವರೆಲ್ಲ ಬರಲ್ಲ ಅಂತಲೂ ಕೂಡ ಅಂದರು. ಹಾಗಾಗಿ ನಾವಿಷ್ಟು ಜನ ಮಾತ್ರ ಹೋಗಿದ್ವಿ ಶಾಪಿಂಗ್ ಮಾಡ್ಕೊಳೋದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಇವತ್ತಿನ ಡೇ ವ್ಲಾಗ್ ಯಾವ ಯಾವ ರೀತಿ ಇತ್ತು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಡೇ ಯಾವ ರೀತಿ ಇತ್ತು ತಿರುಪತಿಲಿ, ಹೇಗಾಯಿತು ದರ್ಶನ ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿಗೂ ಕಾಯ್ತಾ ಇರಿ. Till then take care, bye bye.